Aadhaar card, PAN card, voter I D, driving licence update ಮಾಡಬೇಕಾ? ಬರ್ತ್ ಸರ್ಟಿಫಿಕೇಟ್, ಮ್ಯಾರೇಜ್ ಸರ್ಟಿಫಿಕೇಟ್ ಹಾಗೆ ಡೆತ್ ಸರ್ಟಿಫಿಕೇಟ್ ಮಾಡಿಸ್ಬೇಕಾ? ಯಾರಾದರೂ ಗೌರ್ಮೆಂಟ್ ಜಾಬ್ ಬಗ್ಗೆ ಹುಡುಕ್ತಿದ್ದೀರಾ? Health sector related information, law related information ಬೇಕಾ? ಹಾಗಾದರೆ ಸರ್ಕಾರ ನಿಮ್ಮ ಅವಶ್ಯಕತೆಗಳಿಗೆ ಹದಿಮೂರು ಸಾವಿರಕ್ಕೂ ಹೆಚ್ಚು ಸರ್ವಿಸ್ಗಳನ್ನು ಒಂದೇ ಪೋರ್ಟಲ್ನಲ್ಲಿ ಸಿಗುವಂತೆ ಮಾಡಿದೆ. ನೀವು ಬೇರೆ ಬೇರೆ ವೆಬ್ಸೈಟ್ಗಳಲ್ಲಿ ಹುಡುಕುವ ಅವಶ್ಯಕತೆ ಇಲ್ಲ. ಒಂದೇ ವೆಬ್ಸೈಟ್ನಲ್ಲಿ ಎಲ್ಲ ಸರ್ವಿಸ್ಗಳನ್ನು ನೀವು ಪಡೆಯಬಹುದು. ನೀವು ನಿಮ್ಮ ಯಾವುದೇ ರೀತಿಯ ಸರ್ಕಾರಿ ಕೆಲಸಗಳನ್ನು ಚಿಟ್ಕಿ ಹೊಡೆಯುವುದರಷ್ಟರಲ್ಲಿ ಮಾಡಿ ಮುಗಿಸಬಹುದು. ಹೌದು, ಈ ಗೌರ್ಮೆಂಟ್ ಪೋರ್ಟಲ್ನ ಹೆಸರು National Portal Of India. ಈ ವೆಬ್ಸೈಟ್ನ ಮೂಲಕ Aadhaar card, PAN card, driving licence ಮುಂತಾದ ಅಪ್ಡೇಟ್ಗಳನ್ನು ನೀವು ಮನೆಯಲ್ಲೇ ಕುಳಿತು ಮಾಡಿ ಮುಗಿಸಬಹುದು. ಅಷ್ಟೇ ಅಲ್ಲದೆ ಯಾರಾದರೂ ಗೌರ್ಮೆಂಟ್ ಜಾಬ್, ಇಂಟರ್ನ್ಶಿಪ್ಗಳನ್ನು ಹುಡುಕ್ತಿದ್ರೆ ಈ ವೆಬ್ಸೈಟ್ನ ಮೂಲಕ ಸುಲಭವಾಗಿ ಎಲ್ಲ ಸರ್ವಿಸ್ಗಳನ್ನು ನೀವು ಪಡೆಯಬಹುದು. ನೀವು ಬ್ರೌಸರ್ನಲ್ಲಿ National Portal Of India ಅಂತ ಸರ್ಚ್ ಮಾಡಿದಾಗ ಈ ರೀತಿಯಾದ ಒಂದು ವೆಬ್ಸೈಟ್ ಸಿಗ್ತದೆ. ಅದರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಿ. ಈ ರೀತಿಯಾಗಿ ಈ ಒಂದು ವೆಬ್ ಪೇಜ್ ಓಪನ್ ಆಗ್ತದೆ. ಇಲ್ಲಿ ನೋಡಿ, ಮೇಲೆ ತ್ರೀ ಲೈನ್ಸ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ಕನ್ನು ಮಾಡಿ. ಈಗ ಇಲ್ಲಿ ಸರ್ವಿಸ್ ಅಂತ ಬರ್ತಿದೆಯಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಬೇಕು. ಇಲ್ಲಿ ನೋಡ್ಬೋದು, ಹದಿಮೂರು ಸಾವಿರಕ್ಕೂ ಹೆಚ್ಚು ಸರ್ವಿಸ್ಗಳನ್ನು ಲಿಸ್ಟ್ ಮಾಡಿದ್ದಾರೆ. ಮತ್ತೆ ನೀವು ಮೇಲೆ ಮತ್ತೆ ಮೂರು ಲೈನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೀವು ಕೆಟಗರಿ ವೈಸ್ ಕೂಡ ನೋಡಬಹುದು. Education, health, electricity, water, job, ಇನ್ನು ಕೆಳಗಡೆ ಬಂದಂತೆ births, death, marriage, child care ಸರ್ವಿಸ್ಗಳು, ಹಾಗೆ ಪೆನ್ಷನ್, ಅಗ್ರಿಕಲ್ಚರ್, ಹೀಗೆ ಹಲವು ರೀತಿಯ ಸರ್ವಿಸ್ಗಳನ್ನು ನೀವಿಲ್ಲಿ ನೋಡಬಹುದು. ಈಗ ನೀವಿಲ್ಲಿ ಸರ್ಚ್ ಅಂತ ಇದೆಯಲ್ಲ, ಅಲ್ಲಿ ಕರ್ನಾಟಕ ಅಂತ ಟೈಪ್ ಮಾಡಿ ಮತ್ತೆ ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಈಗ ನೋಡಿ, ನಮ್ಮ ಕರ್ನಾಟಕ ಸಂಬಂಧಿತ ಸರ್ವಿಸ್ಗಳನ್ನು ನೋಡಬಹುದು. ಇನ್ನು ಇಲ್ಲಿ ಕರ್ನಾಟಕ ಸ್ಟೇಟ್ ಪೋರ್ಟಲ್ ಕೂಡ ಇದೆ. ಈಗ ನಾವು ಕರ್ನಾಟಕ ಸ್ಟೇಟ್ ಪೋರ್ಟಲ್ನ ಮೇಲೆ ಕ್ಲಿಕ್ ಮಾಡಿದಾಗ ಡೈರೆಕ್ಟ್ ಆಗಿ Government of Karnataka official website open ಆಯಿತು. ಈಗ ಇಲ್ಲಿ ನೀವು ಕರ್ನಾಟಕ ಸರ್ಕಾರಕ್ಕೆ ಸಂಬಂಧಿಸಿದಂತಹ ಸೇವೆಗಳನ್ನು ನೀವಿಲ್ಲಿ ನೋಡಬಹುದು. ಅದೇ ರೀತಿ ಈಗ ಬ್ಯಾಕ್ ಬಂದು ನಾನು ಮತ್ತೆ ಜಾಬ್ ಅಂತ ಇಲ್ಲಿ ಟೈಪ್ ಮಾಡ್ತೇನೆ. ಈಗ ನೋಡಿ, ಜಾಬ್ ರಿಲೇಟೆಡ್ ಇನ್ಫಾರ್ಮೇಷನ್ ಕೂಡ ಶೋ ಆಗ್ತಾ ಇದೆ.
ನೀವು ಪರ್ಟಿಕ್ಯುಲರ್ ಕ್ಯಾಟಗರಿಯನ್ನು ಇಲ್ಲಿ ಸರ್ಚ್ ಕೂಡ ಮಾಡಬಹುದು, ಅಥವಾ ಮೇಲೆ ಮೂರು ಲೈನ್ ಇದೆಯಲ್ಲ ಅದರ ಮೇಲೆ ಕ್ಲಿಕ್ಕನ್ನು ಮಾಡಿ ನಿಮಗೆ ಬೇಕಾಗಿರುವ ಸರ್ವಿಸನ್ನು ಕೂಡ ಪಡೆದುಕೊಳ್ಬಹುದು. ಈಗ ನಾವು ಮತ್ತೆ ಬ್ಯಾಕ್ ಬಂದು ತ್ರೀ ಲೈನ್ನ ಮೇಲೆ ಕ್ಲಿಕ್ಕನ್ನು ಮಾಡಿ ಸರ್ವಿಸ್ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡುವ. ನಂತರ ಸ್ಕ್ರಾಲ್ ಡೌನ್ ಮಾಡಿದಾಗ ಇಲ್ಲಿ ನೋಡಿ Aadhaar, PAN, voter I D ಮುಂತಾದ ಸರ್ವಿಸ್ಗಳನ್ನು ನೀವು ಇಲ್ಲಿ ಪಡೆಯಬಹುದು. ನೋಡಿ, ಸರ್ಕಾರ ಎಲ್ಲವನ್ನ ಎಷ್ಟು ಸುಲಭವಾಗಿ ಎಲ್ಲರ ಕೈಗೆಟುಕುವಂತೆ ಮಾಡಿದೆ. ಆದರೆ ನಮಗೆ ಅದರ ಬಗ್ಗೆ ಮಾಹಿತಿ ಇರುವುದಿಲ್ಲ. ನಿಮಗೆ ಈ ರೀತಿಯಾದ ಸರ್ಕಾರದ ಯೋಜನೆಗಳು ಹಾಗೆ ಸರ್ಕಾರದ ವೆಬ್ಸೈಟ್ ಮುಂತಾದ ಮಾಹಿತಿಗಳನ್ನು ನಾವು ನೀಡುತ್ತೇವೆ. ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಮತ್ತಷ್ಟು ಜನರಿಗೆ ಶೇರ್ ಮಾಡಿ. ಮತ್ತೆ ಹೊಸದೊಂದು ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.